ಇವತ್ ನಾವು ಮಾಡ್ತಾ ಇದೀವಿ ನಾಯಿಗಳ ನಾಮಕರಣ ಇವನು ಕಾಟನ್ ಪೇಟೆ ಕರಿಯ ಇವನು ಜಸ್ಮಿಶ್ ಜೈಮಲನ್ ಮಗ ಕಾರ್ನರ್ ಕುಮಾರ್ ಇವನು ಬಮ್ನಳ್ಳಿಯ ಬ್ಯಾಲೆನ್ಸ್ ಬರತ್ ಇವನು ದೀಪಾಂಜಲಿ ನಗರದ ಡಿಸೆಂಟ್ ದಿನೇಶ್ ಇವನು ಅಂದ್ರಹಳ್ಳಿಯ ಅಕ್ಯೂರೆಸಿ ಆನಂದ್ ಇವನು ಹೆಚ್ ಎಸ್ ಆರ್ ಲೇಔಟ್ನ ಹೈ ಜಂಪ್ ಹೇಮಂತ್ ಇವನು ಶ್ರೀರಂಪುರದ ಸೈಡ್ ಜಂಪ್ ಸುರೇಶ್ ಇವನು ಬನಶಂಕರಿಯ ಬೇಸ್ಬಾಲ್ ಭರತ್ ಬರತ್ ಇವ್ನೇ ಮೆಜೆಸ್ಟಿಕ್ಕಿನ ಮೀನ್ ಮಾದೇಶ ಇವನು ಕತ್ತರಗುಪ್ಪೆಯ ಕುಂಪು ಕಾರ್ತಿಕ್ ಇವನು ರಾಜಾಜಿ ನಗರದ ರಬ್ಬರ್ ರಮೇಶ್ ಇವನು ಶಿವಾಜಿನಗರದ ಸ್ಟೆಬಿಲಿಟಿ ಸಲಿಂ ಇವನು ಬಂಸಂದ್ರದ ಬ್ಯಾಕ್ ಲಿಪ್ ಬೋರ್ ಇವನು ಉಲ್ಲಾಸ್ ನಗರದ ಉಲ್ಟಾ ಉಮೇಶ್ ಇವನು ಸಿಲ್ಕ್ ಬೋರ್ಡಿನ ಸಿಂಗಿಂಗ್ ಸುನಿಲ್ ಇವನು ಟಿ ದಾಸರಹಳ್ಳಿಯ ಟಯರ್ ತರು ಇವನು ಗಾಂಧಿನಗರದ ಗಟ್ಟಿ ಬೀಜ ಗಗನ್ ನಿಮ್ಗೆ ಯಾವ ಹೆಸರು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ